ನೋಡಿ ಕಾಂಗ್ರೆಸ್ ಅವರು ಮುಸಲ್ಮಾನಿಗೆ ಯೂಸ್ ಅನ್ ಥ್ರೋ ಮಾಡ್ತಾ ಇದಾರೆ ಇಡೀ ರಾಜ್ಯದಾಗ ಜಾತಿ ಜಾತಿ ಮೇಲೆ ಜಗಳ ಹಾಸ್ತಾ ಇದಾರೆ ಇದು ಕಾಂಗ್ರೆಸ್ ದವ್ರು ಇವತ್ತು ನಾವು ಸೆಕ್ಯುಲರ್ ಪಾರ್ಟಿದವ್ರು ನಮ್ಗೆ ಯಾವ ಜಾತಿಲಿಂತ ಅಭ್ಯರ್ಥಿ ನಮ್ಗೆ ಏನ್ ಪ್ರಾಬ್ಲಮ್ ಇಲ್ಲ ಇವತ್ತು ಮುಸಲ್ಮಾನ ಅಂದ್ರೆ ನಮ್ಮ ಅಣ್ಣ ತಮ್ಮರು ಇವತ್ ಕಾಂಗ್ರೆಸ್ ದವರು ಇವತ್ತ ಅವ್ರ ಮನ್ಸಿನಲ್ಲಿ ವಿರೋಧ ಪಕ್ಷದವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರ್ಬೇಕಂತ ಇದು ಕಾಂಗ್ರೆಸ್ ಸ್ಟ್ರಾಟಜಿ ಆಗ್ತಾ ಇದೆ ಹೊರತು ಬೇರೆ ಯಾವ್ದೇನು ಆಗ್ತಾ ಇಲ್ಲ ಇವ್ ಮುಸಲ್ಮಾನರಿಗೆ ಪಾಪ ಬಲಿ ಮಾಡ್ತಾ ಇದಾರ್ರಿ ಇವತ್ತು ಜಾತಿ ಜಾತಿ ಮೇಲೆ ಜಗಳ ಹಚ್ ಅಂತ ಕೆಲಸ ಈ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ಅವ್ರ ಹಿಂದುತ್ವ ಅಂತ ಇವ್ರ ಮುಸಲ್ಮಾನ ಅಂತ ಇದೆಲ್ಲ ಯಾಕೆ ಬೇಕಾಗಿತ್ರಿ ಬಿಜೆಪಿ ಸರ್ಕಾರ ಜೆಡಿಎಸ್ ಕುಮಾರಸ್ವಾಮಿ ಅವ್ರ ಮುಖ್ಯಮಂತ್ರಿ ಇದ್ದಾಗ ಎಂದ್ರೆ ಕೇಳಿರಿ ನೀವು ಜಾತಿ ಮೇಲೆ ಜಗಳ ಆಗಿದ್ದು ಕಾಂಗ್ರೆಸ್ ಪಾರ್ಟಿ ಬಂದಾಗಿಂದು ಜಾತಿ ಜಾತಿ ಮೇಲೆ ಜಗಳ ಹಚ್ತಾ ಜಗಳ ಉಡ್ಸೋದು ಇವರೇ ಮಾಡ್ತಾ ಇದ್ದಾರೆ ಇವತ್ತು ಮೈಸೂರು ಆಗಲಿ ಮತ್ತೆ ಮೊನ್ನೆ ಗಣೇಶ್ ವಿಸರ್ಜನ್ ಕೆಲವು ವಿಷಯಗಳು ಏನು ಮದ್ದುರ್ದು ಇವೆಲ್ಲ ಉಡ್ಸಿದ್ರೆ ಯಾರು ಇದೇ ಕಾಂಗ್ರೆಸ್ ಪಾರ್ಟಿ ಜನ ತಿಳಿರಿ ಮುಸಲ್ಮಾನ್ ಅನ್ತಂಬ್ರೆ ತಾವ್ ತಿಳ್ಕೊರಿ ಈ ಕಾಂಗ್ರೆಸ್ ಪಾರ್ಟಿ ನಿಮ್ಗೆ ಯೂಸ್ ಅಂತ ಮಾಡ್ತಾ ಇದೆ ಏನು ಬೆಂಬಲ ಮಾಡಲ್ಲ ಮತ್ತೆ ಎಲೆಕ್ಷನ್ ಬಂದಾಗ ಬಿಜೆಪಿ ಜೆಡಿಎಸ್ ಕಮ್ಯುನಲ್ ಪಾರ್ಟಿ ಇದಾರೆ ನಾವ್ ನಿಮ್ ಜೊತೆ ಇದ್ದು ಅಂತ ಹೇಳ್ತಾರೆ ನಾಲ್ಕ ಪರ್ಸೆಂಟ್ ರಿಸರ್ಷನ್ ತಗೊಂಡ್ ಬರ್ರಿ ಫಸ್ಟ್ ಮುಸಲ್ಮಾನ್ ನಿಮ್ ಹತ್ರ ಏನ್ ಮುಸಲ್ಮಾನ ಬಗ್ಗೆ ಏನ್ ಒಂದು ಪ್ರೀತಿ ವಿಶ್ವಾಸ ಇದ್ರೆ ನಾಲ್ಕ್ ಪರ್ಸೆಂಟ್ ರಿಜರ್ಷನ್ ಏನು ತೆಗ್ದಿದಾರಲ್ಲ ಅದು ತಗೊಂಡ್ ಬರ್ರಿ ಸನ್ಮಾನ್ಯ ದೇವೇಗೌಡರು ಸರ್ ತಂದಿದ್ದು ನಾಕ್ ಪರ್ಸೆಂಟ್ ಮುಸಲ್ಮಾನ್ರಿ ನೀವು ತಗೊಂಡ್ ಬರ್ರಿ ಮಾತಾಡ್ತಿರಲ್ಲ ದೊಡ್ಡ ದೊಡ್ಡ ಲೀಡರ್ ಗಳು ಯಾಕ ಕ್ರಮ ರೀ ಅಮೀನ್ ಮುಕ್ತಾರಿ ವಜಾ ಮಾಡ್ಬೇಕು ಸಸ್ಪೆಂಡ್ ಮಾಡ್ಬೇಕು ಕ್ರಮ ತಗೊಂಡಿಲ್ಲ ಅಂದ್ರೆ ಕಾನೂನು ಹೋರಾಟ ಇದೆ ಕಾನೂನು ಚೌಕಟುಗಳು ನಮ್ಮ ಹತ್ರ ಇದೆ ಅಂತ ಇವತ್ತು ಹೇಳಕ್ ಇಷ್ಟ ಪಡ್ತೀನಿ ಎಲ್ಲಾ ಸಂಘಟನೆದವರು ಎಲ್ಲಾರು ನಮ್ ಜೊತೆ ಇವತ್ ನಿಲ್ತಿದ್ದಾರೆ ಅಮೀನ್ ಮುಕ್ತಾರ್ದು ಎಷ್ಟು ದೊಡ್ಡ ಕಳ್ಳಿದೆ ಅಂತ ಜನರಿಗೆ ಗೊತ್ತಿದೆ